ನನ್ನ ಹೆಸರು ರಾಜಮ್ಮ ಅಂತ ಹೇಳಿ. ನಾನು ಕೆ.ಆರ್. ಪೇಟೆ ತಾಲೂಕು ಕಿಕ್ಕೇರಿ ಹೋಬಳಿಯಿಂದ ದೊರೇನಹಳ್ಳಿಯಿಂದ ಬಂದೆ. ನಾನು ಸುಮಾರು ದಿವಸದಿಂದ ಹಾಸ್ಪಿಟ್ಲಿಗೆ ಸುತ್ತಿ ಸುತ್ತಿ ಸಾಕಾದೆ. ನನಗೆ ಗ್ಯಾಸ್ಟ್ರಿಕ್ಕು ಸರಿ ಹೋಗಲೇ ಇಲ್ಲ. ಆವಾಗ ಹೀಗೆ ನನ್ನ ಮಗಳು ಇಲ್ಲಿಗೆ ಕರ್ಕೊಬಂದು ಸಿದ್ಧಲಿಂಗೇಶ್ವರ yogavana betta ಅಂತ ಹೇಳಿಬಿಟ್ಟು ಕುಣಿಗಲ್ಲಿಂದ 5 ಕಿಲೋಮೀಟ್ರ್ ದೂರದಲ್ಲಿದೆ. ಇಲ್ಲಿಗೆ ಬಂದು ಸೇರಿಸಿ ಹೋದರು. ಸೇರಿಸಿ ಹೋಗಿ ಆದಮೇಲೆ ನನಗೆ ಇದು ಊಟ ನುಂಗಕ್ಕಾಗ್ತಾ ಇರಲಿಲ್ಲ. ಒಂದೊಂದು ಗುಕ್ಕಿಗೂ ಕೂಡ ಊಟ ನುಂಗ್ಬೇಕಾ, ನೀರು ಕುಡಿಬೇಕಾಗಿತ್ತು. ನೀರು ಕುಡ್ದು ಕುಡ್ದು ಊಟ ನುಂಗಬೇಕಾಗಿತ್ತು. ತುಂಬ ಕಷ್ಟ ಇತ್ತು. ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ದು, ಎಲ್ಲೂ ಹುಷಾರಾಗಲಿಲ್ಲ. ಇಲ್ಲಿಗೆ ಬಂದಾದಮೇಲೆ ಇಷ್ಟು ದಿನಕ್ಕೆ ನಾನು ಒಂದು ವಾರ ಇದ್ದೀನಿ. ಇಲ್ಲಿ ನಾನು ಒಂದು ದಿನವೂ ನೀರು ಕುಡಿಬೇಕು ಅನ್ನಿಸ್ಲೇ ಇಲ್ಲ. ಒಂದು ದಿನ ಮಾತ್ರ ಸ್ವಲ್ಪ ಗಟ್ಟಿ ಆಹಾರ ಏನಾದರೂ ತಗೊಂಡಾಗ ರೊಟ್ಟಿ ಏನಾದರೂ ಒಂದಿಷ್ಟು ನೀರು ಕುಡಿತಿದ್ದೆ. ಇವಾಗ ನನಗೆ ಊಟದ ಕಡೆಗೆ ಗಮನ ಇರುತ್ತೆ ಹೊರತು ನೀರು ಕಡೆಗೆ ಗಮನ ಇರೋದಿಲ್ಲ. ಹಾಗಾಗಿ ನಾನು ನೀಟಾಗಿ ಊಟ ಮಾಡ್ತಾಯಿದ್ದೀನಿ. ಆಮೇಲೆ ನನಗೆ ಎಡ ಕೈ ತುಂಬ ಮರು ಬಂದಿತ್ತು. ಏನೇ ಚುಚ್ಚಿದ್ರೂ ಕೂಡ ಅದು ಏನು ಅದಕ್ಕೆ ನಮಗೆ ಪ್ರತಿಕ್ರಿಯೆ ತೋರಿಸ್ತಿರ್ಲಿಲ್ಲ. ಆವಾಗ ನನಗೆ ಇವಾಗ ಒಂದು ಬ್ಲಡ್ ತಗೊಳ್ಬೇಕಾದ್ರೆ, ಶುಗರ್ ಟೆಸ್ಟ್ ಮಾಡಬೇಕಾದ್ರೆ ಚುಚ್ಚಿದ್ರೇ ಅಯ್ಯೋ ನೋಯುತ್ತೆ ಅನ್ನೋ ಒಟ್ಟಿಗೆ ನನಗೆ ನೀಟಾಗಿ ಅರಿವಾಗುತ್ತೆ. ಹಾಗಾಗಿ ನನಗೆ ಇಲ್ಲಿ ಬಂದಾದ ಮೇಲೆ ನನಗೆ ತುಂಬಾ ಅನುಕೂಲ ಆಗಿದೆ. ನನ್ನ ಆರೋಗ್ಯ ಸುಧಾರಿಸ್ತಾ ಐತೆ. ನಾನು ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ ನನಗೆ. ಇಲ್ಲಿ ವಾತಾವರಣ ಮತ್ತು ಇಲ್ಲಿ ಕೊಡೋ ಮೆಡಿಷನ್ನು ಮತ್ತು ಇಲ್ಲಿಗೆ ತಕ್ಕಾಗಿ ನಾವು ಸ್ಪಂದಿಸಿದರೆ 100% ಹುಷಾರಾಗುತ್ತೆ. ನಮಸ್ಕಾರ.